ಹಲೋ ಸ್ನೇಹಿತರೆ, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಸುಮಾರು 4ರಿಂದ 5 ತಿಂಗಳಾಯ್ತು PM ವಿಶ್ವಕರ್ಮದ ಬಗ್ಗೆ ಯಾರು ಕೂಡ ಯಾವುದೇ ಒಂದು ವಿಚಾರವನ್ನ ಯೂಟ್ಯೂಬ್ಗಳಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಎಲ್ಲ ಹಾಗೆ ಪೆಂಡಿಂಗ್ ಇತ್ತು ಅಂತ ಸ್ನೇಹಿತರೆ. ಕೆಲವರು ಕೇಳ್ತಾ ಇದ್ರು, ಸಾರ್ ನನಗೆ ಟೂಲ್ ಕಿಟ್ ಬಂದಿಲ್ಲ, ಟೂಲ್ ಕಿಟ್ ಬಂದಿಲ್ಲ, ಟೂಲ್ ಕಿಟ್ ಏನು ಸುಳ್ಳು ಹೇಳಿದ್ರ ಅವರು, ಸುಮ್ಮನೆ 12,000 ರೂಪಾಯಿ ಕಿಟ್ಟು, 20,000 ರೂಪಾಯಿ ಕಿಟ್ಟು ಕೊಡ್ತಾರೆ ಅಂತ ಹೇಳ್ತಿದ್ರಲ್ಲ, ಅದೆಲ್ಲ ಸುಳ್ಳ ಸರ್, ಮತ್ತೆ ಹೆಂಗ್ ಸರ್ ಮತ್ತೆ ಟೂಲ್ ಕಿಟ್ ಕೊಡ್ತಾರೆ ಹೆಂಗ್ ಸರ್, ಅಥವಾ ಅದನ್ನ ಯಾವ ರೀತಿ ಕೊಡ್ತಾರೆ ಸರ್ ಟೂಲ್ ಕಿಟ್ಟು ಅಂತ ಕೇಳ್ತಾ ಇದ್ರು ಸ್ನೇಹಿತರೆ. ಸೊ ಅವರಿಗೆಲ್ಲ ಈಗ ತುಂಬಾ ಖುಷಿಯಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಈಗ ನಿಮಗೆ ಯಾವ್ಯಾವ ಅಂದ್ರೆ ಉದಾಹರಣೆ ನೀವು ಟೈಲರಿಂಗ್ ಇರ್ಬೋದು, ಆಮೇಲೆ ಪುಟ್ಟಿ ಎಣಿಯರ್ ಇರ್ಬೋದು, ಕಡ್ಡಿ ಸಿಗಿಯರ್ ಇರ್ಬೋದು, ಆಮೇಲೆ ಕ್ಷೌರಿಕರು ಇರ್ಬೋದು, ಬೊಂಬೆ ತಯಾರಿ ಮಾಡೋರು ಇರ್ಬೋದು, ಈಗ ಏನೆಲ್ಲ ಈ ಕುಶಲಕರ್ಮಿಗಳು ಇದಾರೋ PM Vishwakarma ಇದ್ರ ಒಳಗಡೆ ಆ ವ್ಯವಸ್ಥೆ ಒಳಗಡೆ ವಿಶ್ವಕರ್ಮದ ಅಡಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ಉದ್ಯೋಗಗಳಿಗೆ ಅದರದೇ ಆದ ಕಿಟ್ಗಳು ಬರ್ತಾ ಇದೆ ಸ್ನೇಹಿತರೆ. ಅದೇ ಯಾವ ರೀತಿ ಬರ್ತಾ ಇದೆ ಅಂತ ನೀವು ಕೇಳ್ತಾ ಇದ್ದೀರಾ. ಹೌದು ಸ್ನೇಹಿತರೆ, ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ಮುಖೇನ ನಿಮ್ಮ ಕಿಟ್ಗಳನ್ನ ಬಾಕ್ಸ್ಗಳಲ್ಲಿ ಕಳಿಸ್ತಾ ಇದ್ದಾರೆ ಸ್ನೇಹಿತರೆ. ಸುಮಾರು ಒಬ್ಬೊಬ್ಬರಿಗೆ 2ರಿಂದ 3, 4, ನೀವು ಯಾವ ಉದ್ಯೋಗಗಳನ್ನ ಹಾಕಿರ್ತಾರ ಆ ಉದ್ಯೋಗಗಳನ್ನ ಆಧರಿಸಿ ಆ ಟೂಲ್ ಕಿಟ್ ಅಷ್ಟು ಸಾವಿರ ಬೆಲೆ ಬಾಳತಕ್ಕಂತಹ ಟೂಲ್ ಕಿಟ್ಗಳನ್ನ ಕಳಿಸ್ತಾ ಇದ್ದಾರೆ. ನೀವು ಬೇಕಾದ್ರೆ ನೀವು ಪೋಸ್ಟ್ ಆಫೀಸಲ್ಲಿ ಎನ್ಕ್ವೈರಿ ಮಾಡಿ. ಸುಮಾರು 6 ತಿಂಗಳಿಂದ ಕಿಟ್ಟು ಸತತವಾಗಿ ಬರ್ತಾ ಇದೆ. ಅಂದ್ರೆ ಯಾರು ಸೀನಿಯಾರಿಟಿ ಇರುತ್ತೋ ಆ ರೀತಿಯಾಗಿ ಆ ಸೀನಿಯರಿಟಿ ಪ್ರಕಾರ ಬರ್ತಾ ಇದೆ. ಕೆಲವು ಏನಾಗ್ತಿದೆ ಅಂದ್ರೆ ಒಂದ್ ಕಂಟಿನ್ಯೂಟಿ ಬರೋದಿಲ್ಲ. ಉದಾಹರಣೆ, ನನ್ನ ಹೆಸರು ರುದ್ರೇಶ್, ಆ ರುದ್ರೇಶ್ ಅನ್ನೋ ಹೆಸರಲ್ಲಿ ಮೂರ್ ಬಾಕ್ಸ್ ಬರಬೇಕು, ಅಥವಾ 2 ಬಾಕ್ಸ್ ಬರಬೇಕು, ಅಥವಾ 4 ಬಾಕ್ಸ್ ಬರಬೇಕು. ಆಯಾ ಉದ್ಯೋಗಕ್ಕೆ ತಕ್ಕಂಗೆ ಬಾಕ್ಸ್ಗಳು ಬರ್ತಾ ಇರುತ್ತೆ. ಮಾಸನ್ ಅಂದ್ರೆ ಮನೆ ಕಟ್ಟೋರು, ಅವರಿಗೂ ಸಮೇತ ಅವ್ರಿಗೆ ಏನೆಲ್ಲ ಬೇಕು ಆ ಕಿಟ್ಟಿನಲ್ಲಿ ಏನೆಲ್ಲ ಕೊಟ್ಟಿರ್ತಾರೋ ಅಷ್ಟು ಕೂಡ ಬರಬೇಕು. ಕಲ್ಲು ಹಾಕೋರು ಕಲ್ಲು ಕೊರಿಯ ಅಂತದ್ದಿರ್ಬೋದು, ಆ ಟೇಪ್ ಇರ್ಬೋದು, ಆ ಕಲ್ಲಿಗೆ ಸಂಬಂಧಿಸಿದಂತ ಕಿಟ್ಗಳು ಬರ್ಬೇಕು. ಅವೆಲ್ಲ ದೊಡ್ಡ ದೊಡ್ಡದಾಗಿ ಇರುತ್ತದೆ ಆ ವಸ್ತುಗಳು ಸ್ನೇಹಿತರೆ. ಹಾಗಾಗಿ ಆ ವಸ್ತುಗಳು ಸುಮಾರು 2 ಬಾಕ್ಸ್ ಆಗ್ಬೋದು, 3 ಬಾಕ್ಸ್ ಆಗ್ಬೋದು, 4 ಬಾಕ್ಸ್ ಆಗ್ಬೋದು. ಅವ್ರೇನ್ ಮಾಡ್ತಾರೆ, ಆ ಪೋಸ್ಟ್ ಅಲ್ಲಿ ಕಳಿಸಬೇಕಾದ್ರೆ ನಮ್ಮ ಅಡ್ರೆಸ್ ಅನ್ನ ಹಾಕಿ ಸ್ಟಾರ್ಟಿಂಗ್ ಒಂದ್ ಬಾಕ್ಸ್ ಬಂದ್ಬಿಡುತ್ತೆ. ಅವರು ಪೋಸ್ಟ್ನವರು ಕೊಡಕ್ ಬರೋದಿಲ್ಲ. ಇಷ್ಟು ಬಾಕ್ಸ್ ಅಂತ ಇರುತ್ತೆ, ಅಷ್ಟು ಬಾಕ್ಸ್ ಸಂಪೂರ್ಣವಾಗಿ ಬಂದ ಮೇಲೆ ನಿಮಗೆ ಡೆಲಿವರಿಯನ್ನ ಮಾಡ್ತಾರೆ. ಸೊ ನೀವೇನ್ ಮಾಡ್ತೀರಾ ಅಂದ್ರೆ, ಕೆಲವರು ನನ್ ಬಂದಿಲ್ಲ, ಅವ್ರು ಬಂದಿದೆ, ಇವ್ರು ಬಂದಿದೆ ಅಂತ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದು ಸುಮಾರು 6 ತಿಂಗಳಿಂದ ಇನ್ನೂ ಪ್ರೊಸೆಸ್ ಅಲ್ಲಿ ಬರ್ತಾ ಇದ್ದಾವೆ. ಸುಮಾರು ಇದು ಇನ್ನೂ ವರ್ಷಗಟ್ಟಲೆ ಬರ್ಬೋದು, ಹೇಳಕ್ಕಾಗಲ್ಲ. ಅದು ಎಂದು ಕೊನೆ ಆಗುತ್ತೆ ಅಂತಾನು ಹೇಳಕ್ಕಾಗಲ್ಲ. ಬಟ್ ಯಾರೆಲ್ಲ ನೀವು ಅರ್ಜಿ ಹಾಕಿರೋ ಅವರಿಗೆ ಟೂಲ್ ಕಿಟ್ಗಳು ಬರುತ್ತೆ ಖಂಡಿತ, ಯಾರು ಯಾರ ಅವಶ್ಯಕತೆ ಇಲ್ಲ. ಬಟ್ ಆದ್ರೆ ನೀವು ಮೊದಲು ಯಾರೇ ಟೂಲ್ ಕಿಟ್ ಬಂದಿಲ್ವೋ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಮೊದಲು ಟೂಲ್ ಕಿಟ್ PM ವಿಶ್ವಕರ್ಮದಲ್ಲಿ ಟೂಲ್ ಕಿಟ್ ರಿಜಿಸ್ಟರ್ ಮಾಡಿಸಿದೀರೋ ಇಲ್ವೋ ಕನ್ಫರ್ಮೇಶನ್ ಮಾಡ್ಕೊಳ್ಳಿ. ಯಾರು ಟೂಲ್ ಕಿಟ್ ಅನ್ನ ರಿಜಿಸ್ಟರ್ ಮಾಡಿರೋ ಅವರಿಗೆ ಖಂಡಿತ ಟೂಲ್ ಕಿಟ್ ಆಲ್ರೆಡಿ ಬರ್ತಾ ಇದಾವೆ, ಡಿಸ್ಪ್ಯಾಚ್ ಆಗ್ತಾ ಇದಾವೆ, ಕೊಡ್ತಾ ಇದ್ದಾರೆ. ಕೆಲವು ಅರ್ಧ ಬಂದಿರುತ್ತೆ, ಒಂದ್ ಬಾಕ್ಸ್ ಎರಡು ಬಾಕ್ಸ್ ಕಳ್ಸಿರ್ತಾರೆ, ಇನ್ನೊಂದ್ ಬಾಕ್ಸ್ ಎರಡು ಬಾಕ್ಸ್ ಎಲ್ಲೋ ಪೆಂಡಿಂಗ್ ಇರುತ್ತೆ. ಬರೋ ದಾರಿಯಲ್ಲಿ ಯಾವ್ದೋ ಒಂದು ಪೋಸ್ಟ್ ಆಫೀಸ್ ಅಲ್ಲಿ ಇರ್ಬೋದು, ಯಾವ್ದೋ ಹೆಡ್ ಆಫೀಸ್ ಅಲ್ಲಿ ಇರ್ಬೋದು, ಅಥವಾ ಅವ್ರು ಕಳ್ಸರೇ ಇರ್ಬೋದು, ಅಲ್ಲೇ ಯಾವ್ದೋ ಒಂದು ಬಾಕ್ಸ್ ಪೆಂಡಿಂಗ್ ಇದ್ದಿರುತ್ತೆ. ಸೊ ಅಷ್ಟನ್ನು ಕಳಿಸ್ಬೇಕಲ್ಲ. ಇಡೀ ಅವರು ಕರ್ನಾಟಕ ಒಂದೇ ರಾಜ್ಯ ಅಲ್ಲ, ಕರ್ನಾಟಕ ಅಲ್ಲದೆ ಇನ್ನೂ 10 ಹಲವು ರಾಜ್ಯಗಳಿದಾವೆ. ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯಗಳು ಈ PM Vishwakarma ಅನ್ನೋ ಒಂದು ಪ್ರಾಜೆಕ್ಟ್ ಅಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಅಂದ್ರೆ ಅವರಿಗೂ ಸಮೇತ ಅವರು ಈ ವಿಶ್ವಕರ್ಮ ಅನ್ನೋ ಒಂದು ಯೋಜನೆಯನ್ನ ಫಲಾನುಭವಿಗಳಾಗಿರ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಅವರಿಗೂ ಸಮೇತ ಕಿಟ್ಟನ್ನ ಕಳಿಸ್ಬೇಕು. ಇಡೀ ಎಲ್ಲಾ ರಾಜ್ಯಗಳಿಗೂ ಕಳಿಸ್ಬೇಕು ಅಂದ್ರೆ ಕಿಟ್ಟನ್ನ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ. ಈ ಕಿಟ್ಟನ್ನ ಕಳಿಸ್ತಕ್ಕಂಥ ಹರಾಜು ಪಡೆದಂತಹ ಕಂಪನಿಗಳು ಇರ್ಬೋದು ಅಥವಾ ಗುತ್ತಿಗೆದಾರರು ಇರ್ಬೋದು, ಅವ್ರು ಯಾವ ರೀತಿಯಲ್ಲಿ ಪ್ರೊಸೆಸ್ ಮಾಡ್ತಾರೆ ಅನ್ನೋ ಅದ್ರ ಮೇಲೆ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಈ ಕಿಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೆಕ್ಸ್ಟ್ ನಾನು ಈ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. PM Vishwakarma kit ಅದನ್ನ ಯಾವ ರೀತಿ ಇರುತ್ತೆ, ಏನೆಲ್ಲ ಕಿಟ್ಟಲ್ಲಿ ಕಳಿಸಿದ್ದಾರೆ. ಉದಾಹರಣೆ, ಮನೆ ಕಟ್ಟವರು, ಮನೆ ಕಟ್ಟ ಮಾಸನ್ ಅಂದ್ರೆ ಮನೆ ಕಟ್ಟಂತಹ ವ್ಯಕ್ತಿಗೆ ಏನೆಲ್ಲ ಕಿಟ್ ಕಳಿಸಿದ್ದಾರೆ, ಕ್ಷೌರಿಕರಿಗೆ ಏನೆಲ್ಲ ಕಿಟ್ ಎಲ್ಲ ಕಳಿಸಿದ್ದಾರೆ, ನಂತರ ಬಟ್ಟೆ ಹೊಲಿಯೋರಿಗೆ ಏನೆಲ್ಲ ಕಿಟ್ ಕಳಿಸಿದ್ದಾರೆ ಅನ್ನೋದನ್ನ ರಿವ್ಯೂ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಹಾಗಾಗಿ ನೀವು ಖಂಡಿತ ಮೊದಲು ನನ್ನ ವಿಡಿಯೋ ನೋಡೋದ್ ಲೆಕ್ಕಲ್ಲ, ಸಬ್ಸ್ಕ್ರೈಬ್ ಆಗ್ಬೇಕು ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಆಗಿದ್ರೆ ನಾನು ಮಾಡ್ತಕ್ಕಂಥ ವಿಡಿಯೋಗೆ ಒಂದು ಬೆಲೆ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ಮೊದಲು ಸಬ್ಸ್ಕ್ರೈಬ್ ಆಗಿ ನಂತರ ನನ್ನ ವಿಡಿಯೋವನ್ನ ನೋಡಿ. ಟೂಲ್ ಕಿಟ್ ಯಾವ ರೀತಿ ಇರುತ್ತೆ, ಅವ್ರು ಯಾವ ರೀತಿ ಕಳಿಸಿದರೆ, ಆ ಬಾಕ್ಸ್ಗಳನ್ನ ಅನ್ಬಾಕ್ಸ್ ಮಾಡೋ ವಿಡಿಯೋವನ್ನ ನಂತರ ಈ ನೆಕ್ಸ್ಟ್ ಇನ್ನು 1 ಅಥವಾ 2 ದಿನದಲ್ಲಿ ಅಥವಾ ಇವತ್ತೇ ಸಂಜೆ ಒಳಗಡೆ ಯಾವ್ದಾದ್ರು ಒಂದು ವಿಡಿಯೋವನ್ನ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಅದು ಯಾವ ಉದ್ಯೋಗಕ್ಕೂ ಸಂಬಂಧಪಟ್ಟಿರ್ಬೋದು, ನಾನು ನೋಡಿಲ್ಲ, ಒಟ್ಟು ಎನ್ಕ್ವೈರಿ ಮಾಡಿದೀನಿ, ಬಾಕ್ಸ್ ಬಂದಿದೆ. ನಮ್ಮ ಸ್ನೇಹಿತರು ಕೆಲವರೆಲ್ಲ ಇಂತಿಂಥ ಊರಲ್ಲಿ ಡಿಸ್ಪ್ಯಾಚ್ ಆಗಿದೆ ಅಂತ ಹೇಳಿದರೆ ಅಂತಹ ಊರುಗಳಿಗೆ ನಾನೇ ಖುದ್ದಾಗಿ ಹೋಗಿ ಆ ಬಾಕ್ಸ್ ಅಲ್ಲಿ ಎಷ್ಟು ಬಾಕ್ಸ್ ಬಂದಿದೆ, ಆ ಬಾಕ್ಸ್ ಅಲ್ಲಿ ಏನೆಲ್ಲ ವಸ್ತುಗಳಿದೆ ಅಂತ ರಿವ್ಯೂ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೀವು ಆ ವಸ್ತುಗಳು ಏನೆಲ್ಲ ಇದೆ ಅಂತ ನೋಡ್ಬೇಕು ಅಂದ್ರೆ ಫಸ್ಟ್ ನೀವು ನನ್ನ ಯೂಟ್ಯೂಬ್ ಚಾನಲ್ Rudresh kotenadu ಅಂತ ಏನಿದೆಯೋ ಆ ಯೂಟ್ಯೂಬ್ ಚಾನಲ್ ಅನ್ನ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕೆ ಕೇಳಬೇಕು. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನ ಫಸ್ಟಿಂದ ಕೊನೆಯವರೆಗೂ ವಿಡಿಯೋವನ್ನ ನೋಡಿ. ಯಾಕೆಂದ್ರೆ ನಾನು ಈಗ ಯೂಟ್ಯೂಬಲ್ಲಿ ಚಿಕ್ಕ ಒಂದು ಅಂಬೆಗಾಲಿಟ್ಟು ತೆವಳ ಅಂತ ಒಂದು ಕೂಸು, ಹಾಗಾಗಿ ದಯವಿಟ್ಟು ನಿಮ್ಮ ಸಹಕಾರ ನನಗೆ ಬೇಕೇ ಬೇಕು. ಹಾಗಾಗಿ ಎಲ್ಲ ಮಹನೀಯರು, ಸ್ನೇಹಿತರು, ಬಂಧು ಬಾಂಧವರು ಎಲ್ಲ ಕೂಡ, ವೀಕ್ಷಕರು ಎಲ್ಲರೂ ಕೂಡ ನನಗೆ ಸಹಕರಿಸಿ ಈ PM Vishwakarma tool kit ಬಗ್ಗೆ ಸಮಗ್ರವಾಗಿ ಏನೆಲ್ಲ ಇದೆಯೋ, ಯಾವ್ಯಾವ ಉದ್ಯೋಗಕ್ಕೆ ಸಂಬಂಧಿಸಿದ ಆ ವಿಡಿಯೋಗಳನ್ನು ನಾನು ನಿಮಗೆ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ, ಈ ಮುಂದಿನ ವಿಡಿಯೋಗಳಲ್ಲಿ. ಹಾಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆದರೆ ನಾನು ಹಾಕ್ತಕ್ಕಂಥ ವಿಡಿಯೋ ನಿಮಗೆ ಮೊದಲು ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.